Okay, hi, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ವ್ಲಾಗ್ಸ್ ಅಂತ ಆ್ಯಂಡ್ ಹ್ಯಾಂಡಲ್ ನೇಮ್ ಬಂದು ಜ್ಯೋತಿ ಮಂಜು ಅಂತ ಇದೆ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನನ್ನ ಇವತ್ತಿನ ವಿಡಿಯೋ ಬಂದು ವೈ ಟಿ ಆ್ಯಪಲ್ಲಿ ತುಂಬ ಜನಕ್ಕೆ ವಾಚ್ ಟೈಮ್ನ ಯಾವ ರೀತಿ ನೋಡೋದು ಅಂತ ಗೊತ್ತಿಲ್ಲ. ಆ್ಯಂಡ್ ಎಲ್ಲರೂ ರೋದನೆ, I know ನಂದೂ ಅಷ್ಟೇ, ಫಸ್ಟು ವಾಚ್ ಟೈಮು ಲೆಸ್ ಆಗ್ತಾಯಿದೆ ಲೆಸ್ ಆಗ್ತಾಯಿದೆ ಅಂತ ನಾನು ತುಂಬ ಸಲ ಫೀಲ್ ಮಾಡಿದ್ದೀನಿ. ಬೇರೆಯವರು ಎಲ್ಲರೂ ಫೀಲ್ ಮಾಡ್ತಾ ಇದ್ದೀರಾ, ಇವಾಗ ಲೈವ್ ಮಾಡೋದು ಬಿಟ್ಟರೆ, ವಿಡಿಯೋ ಹಾಕೋದು ಗ್ಯಾಪ್ ಕೊಟ್ಟರೆ ವಾಚ್ ಟೈಮು ಲೆಸ್ ಆಗ್ತಾಯಿದೆ ಅಂತ. ಸೊ ಅದು ಏನಕ್ಕೆ ಲೆಸ್ ಆಗ್ತಿದೆ, ಯಾವ ರೀಸನ್ಗೆ, ಏನಕ್ಕೆ, ಅದನ್ನು ಎಲ್ಲಿ ಹೇಗೆ ನೋಡಬೇಕು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. I know ಗೊತ್ತಿರೋರಿಗೆ ಗೊತ್ತಿರುತ್ತೆ, ನನ್ನ ವಿಡಿಯೋ ಬಂದು ಇದು ಗೊತ್ತಿಲ್ದಲೇ ಇರೋರಿಗೆ ಮಾತ್ರ. ಸೊ ಪ್ಲೀಸ್ ಯಾರು ಬೇರೆ ಥರ ಅಂದ್ಕೊಂಡು ಯಾರು ಏನು ಕಮೆಂಟ್ ಮಾಡಬೇಡಿ, ಓಕೆನಾ? ಎಲ್ರಿಗೂ ಗೊತ್ತಿರೋ ಗೊತ್ತಿಲ್ಲದಲೇ ಇರೋ ವಿಷಯಗಳು ತುಂಬಾ ಇರುತ್ತೆ. ಎಲ್ಲ ಗೊತ್ತಿರೋರು ಇರ್ತಾರೆ, ಗೊತ್ತಿಲ್ದಲೇ ಇರೋರು ಕೂಡ ಇರ್ತಾರೆ. ಸೊ ನಂದು ಈ ವಿಡಿಯೋ ಬಂದು ಗೊತ್ತಿಲ್ದಲೇ ಇರೋರ್ಗಷ್ಟೇ. ವಾಚ್ ಟೈಮ್ ಬಂದು ಎರಡು ಕಡೆ ನೋಡ್ಬೋದು. ಫಸ್ಟು ಒಂದು ಕಡೆ ಇರುತ್ತೆ, ಇನ್ನೊಂದು ಕಡೆ ಇರುತ್ತೆ. ನಾನಿವತ್ತು ಅದು ಎಲ್ಲಿ ಎಲ್ಲೆಲ್ಲಿರುತ್ತೆ, ಅದನ್ನು ಯಾವ ರೀತಿ ನೋಡಬೇಕು ಆ್ಯಂಡ್ ನಿಮ್ಮ ವಿಡಿಯೋದು ವಾಚ್ ಟೈಮು ಲೆಸ್ ಆಗ್ತಾ ಇರೋದಕ್ಕೆ ಕಾರಣ ಏನು, ನಿಜವಾಗ್ಲೂ ಲೆಸ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಈ ವಿಡಿಯೋದಲ್ಲಿ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ರಿಗೂ ಇನ್ಫಾರ್ಮೇಷನ್ ಇರೋ ಅಂಥ ವಿಡಿಯೋನೇ ಇದು. ಪ್ಲೀಸ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹೈಪ್ ಆಪ್ಷನ್ಸ್ ಇರುತ್ತೆ, ಪ್ಲೀಸ್ ಹೈಪ್ ಮಾಡಿ. ಹಾಗೆ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾಕೆ ತಡ ಮಾಡೋಣ, ಬನ್ನಿ ಅದು ಯಾವ ರೀತಿ ಅಂತ ನೋಡ್ಕೊಂಬರೋಣ. ವಾಚ್ ಟೈಮ್ನ ವೈ ಟಿ ಆ್ಯಪಲ್ಲಿ ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಓಕೆ, ನಂದು ಇದು ಇನ್ನೊಂದು ಫೋನು, ನಾನು ಇದರಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ನಿಮ್ಮ ಹತ್ರ ವೈ ಟಿ ಆ್ಯಪ್ ಇರಬೇಕು, ಓಕೆನಾ? ಯೂಟ್ಯೂಬ್ ಬೇರೆ, ವೈ ಟಿ ಆ್ಯಪ್ ಬೇರೆ. ವೈ ಟಿ ಅಂದರೆ ನೋಡಿ ಈ ಥರ yt studio ಅಂತ ಇರುತ್ತೆ. ಇದನ್ನು ಓಪನ್ ಮಾಡ್ಕೊಬೇಕಾಗುತ್ತೆ ನೀವು. ಈ ಥರ ಓಪನ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ವಾಚ್ ಟೈಮ್ ಅಂತ ಇಲ್ಲಿ ಬರುತ್ತೆ ನೋಡಿ. ಇದು ಬಂದು ಮೇಯ್ನ್ ಡೆಸ್ಕ್ಟಾಪಲ್ಲಿ ವಾಚ್ ಟೈಮ್ ಅಂತ ಈ ಥರ ತೋರಿಸುತ್ತೆ. ಎಲ್ರಿಗೂ ಎಲ್ಲದರಲ್ಲೂ ನೋಡಿರ್ತೀರ, ಈ ಥರ ಶೋ ಆಗಿರುತ್ತೆ, ಓಕೆನಾ? Main Y T app open ಮಾಡಿದ ತಕ್ಷಣವೇ ವ್ಯೂಸ್ ಎಷ್ಟಿರುತ್ತೆ, ಸಬ್ಸ್ಕ್ರೈಬ್ ಎಷ್ಟಿರುತ್ತೆ ಅಂತ, ಇನ್ನೊಂದು ಎಸ್ಟಿಮೇಷನ್ ಈ ಥರ ಇರುತ್ತೆ, ಮತ್ತು ವಾಚ್ ಟೈಮ್ ಇರುತ್ತೆ. ವಾಚ್ ಟೈಮ್ ಬಂದು ಇಲ್ಲಿ ಕ್ಲಿಕ್ ಮಾಡ್ಕೊಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲೆಲ್ಲ ತೋರಿಸುತ್ತೆ, ಯಾವ್ಯಾವ ವೀಡಿಯೋಗೆ ಎಷ್ಟು watch hours ಬಂದಿದೆ, ಎಷ್ಟು ವ್ಯೂಸ್ ಬಂದಿದೆ ಅಂತೆಲ್ಲ ನಿಮಗೆ ಇಲ್ಲಿ ಶೋ ಆಗುತ್ತೆ, ಓಕೆನಾ? ಇದು ಮೇಯ್ನ್ ಇಲ್ಲಿ ವಾಚ್ ಟೈಮು ನೋಡ್ಕೊಳ್ಳೋ ಅಂಥ ಆಪ್ಷನ್ಸು ನಿಮಗಿರುತ್ತೆ. ಇನ್ನೊಂದು ಯಾವ ಕಡೆ ಇರುತ್ತೆ ಅಂದರೆ ಹಾಂ, ಈಗ ವಾಚ್ ಟೈಮ್ ಅಂತ ಹಿಂಗೆ ಬಂದ್ರಿ ಅಲ್ವಾ, ನನಗೂ ಗೊತ್ತಿರಲಿಲ್ಲ ಇದು. ನಾನು ಒಬ್ಬರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿರೋರ ಹತ್ರನೇ ನಾನು ಕೇಳಿದ್ದು, ನನಗೂ ಗೊತ್ತಿರಲಿಲ್ಲ ಮುಂಚೆ ಈ ಥರ ವಾಚ್ ಟೈಮು ಒಂದೊಂದು ವೀಡಿಯೋಗೂ ಎಷ್ಟು ಬಂದಿದೆ ಆ ಥರ ಎಲ್ಲ ನೋಡೋದು. ಸೊ ಇದು ಕೆಲವ್ರಿಗೂ ಗೊತ್ತಿರಲ್ವ, ಅವ್ರಿಗೆ ಮಾತ್ರ ನಾನು ಹೇಳ್ಕೊಡ್ತಾ ಇರೋದು. ವಾಚ್ ಟೈಮ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನೋಡಿ ಇಲ್ಲಿ ಬರುತ್ತೆ seven days, twenty eight days, ninety days, three sixty five days ಈ ಥರ ಬರುತ್ತೆ. ಸೊ ಇಲ್ಲಿ ನಿಮಗೆ ವಾಚ್ ಟೈಮ್ ನೋಡಿ, ನನಗೆ ಫಸ್ಟು ಲೈವು ಮಾಡ್ತಾ ಇರಬೇಕಾದ್ರೆ ನನಗೆ ತುಂಬಾ ನಾರ್ಮಲ್ ಲೈವ್ ಮಾಡ್ತಾಯಿದ್ದೆ ಅಲ್ವಾ, ಆವಾಗ ನನಗೆ ವಾಚ್ ಟೈಮ್ ಬಂದು ಒಂದು ಹತ್ತು ಹನ್ನೆರಡು ಈ ಥರ ಬರ್ತಾಯಿತ್ತು. ಸೊ ಇವಾಗ ಫೇಸ್ ಲೈವ್ ಮಾಡಿದ್ಮೇಲೆ ಆ್ಯಂಡ್ ವೀಡಿಯೋ ಲ ವೈ ಲೈವು ಬಂದು ವೈರಲ್ ಆದರೆ ನೋಡಿ, ಇದು ನೊಂದ ಮನಸ್ಸು ಅಂತ ಲಾಸ್ಟ್ ತ್ರೀ ಡೇಸ್ದು ನನಗೆ ವಾಚ್ ಟೈಮ್ ಬಂದು ಟೂ not six ಬಂದಿದೆ. ಇನ್ನು ಮಂಡೇ, ಇನ್ನು ಮಂಡೇ ಅಂದರೆ ನಿನ್ನೆ ನೋಡಿ ಟೂ not five ಬಂದಿದೆ. ನನಗೆ ಚಾನಲ್ ಮೊನೋ ಆಗೋಕ್ಕೆ ಮುಂಚೆ ಇಷ್ಟೊಂದು ವಾಚ್ ಟೈಮೇ ಬರ್ತಾ ಇರಲಿಲ್ಲ. ಚಾನಲ್ ಮೊನೋ ಆದಮೇಲೆ ವಾಚ್ ಟೈಮ್ ಬರ್ತಾಯಿದೆ. ಸೊ ಮೊನೋ ಆದಮೇಲೆ ವಾಚ್ ಟೈಮ್ದು ನಮಗೇನಷ್ಟು ಅವಶ್ಯಕತೆ ಇರಲ್ಲ. ನಮಗೆ ಬರೀ ವ್ಯೂಸು ಮತ್ತು ಡಾಲರ್ಗೆ ಕೌಂಟ್ ಆಗೋದಕ್ಕೆ ವ್ಯೂಸ್ ಜಾಸ್ತಿ ಬಂದರೆ ಸ್ವಲ್ಪ ಲೈವ್ದು ಇನ್ಫಾರ್ಮೇಷನ್ ಓಕೆ ಆಗುತ್ತೆ, ಇಲ್ಲ ಅಂದರೆ ಅದು ನಮಗೇನಷ್ಟು ಯೂಸ್ ಆಗಲ್ಲ. ಸೊ ಇದು ಈ ಥರ ಇದೆ. ಇನ್ನು ಯಾರಿಗಾದರೂ ಇದರಲ್ಲಿ ಡೌಟ್ ಇದ್ದರೆ, ಏನೇ ಡೌಟ್ ಇದ್ರೂ ನನಗೆ ಕೇಳಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಇದು ಒಂದೊಂದೂ ಇಲ್ಲಿ ಬರುತ್ತೆ ನೋಡಿ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ವ್ಯೂಸ್ ಬಂದಿದೆ ಅಂತ. ನಂದಿದೆಲ್ಲ ಲೈವ್ದು, ಓಕೆನಾ. ಲೈವ್ಗೆ ನೋಡಿ eighty one hours, hundred hours, one nought four, one thirty three. ಆದಷ್ಟು ಎಲ್ಲರೂ ನಿಮಗೆ ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡ್ಕೊಬೇಕು ಅಂದರೆ ಆದಷ್ಟು ಎಲ್ಲರೂ ಫೇಸ್ ಲೈವ್ನೇ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲಿ ಹೆಲ್ಪ್ ತೊಗೊಂಡು, ಮನೆಯವ್ರ ಹತ್ರ ಹೆಲ್ಪ್ ಅಂದರೆ ಪರ್ಮಿಷನ್ ತೊಗೊಂಡು ಆದಷ್ಟು ಫೇಸ್ ಲೈವ್ನೇ ಮಾಡೋದಕ್ಕೆ ಇಷ್ಟಪಡಿ. ಸೆವೆನ್ ಡೇಸ್ ಅಂದರೆ ಒಂದು ವಾರದ್ದು ತೋರಿಸುತ್ತೆ ನಿಮಗೆ ನೋಡಿ. ಇದರಲ್ಲಿ ಬೇರೆ ವೀಡಿಯೋದೆಲ್ಲ ನನಗೆ ವಾಚ್ ಟೈಮು ಬಂದಿರೋದು ನನಗೆ ಇದು ಇದೆಲ್ಲ ನೋಡಿ. ನಾ ವೀಡಿಯೋಸ್ಗೆ ಜಸ್ಟ್ ಎಷ್ಟು ಬರುತ್ತೆ ಅಂದರೆ ನೋಡಿ ನೈನ್ ಅವರ್ಸು ಈ ಥರ ವೀಡಿಯೋಸ್ಗೆ ವಾಚ್ ಟೈಮು ತುಂಬಾ ಕಡಿಮೆ ಬರುತ್ತೆ. ಸೊ ಅದಕ್ಕೆ ವೀಡಿಯೋಯಿಂದ ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಮಾಡ್ಕೊಬೋದು. ವೀಡಿಯೋಸ್ ಏನಾದರೂ ಜಾಸ್ತಿ ವೈರಲ್ ಆಗಿ ವ್ಯೂಸ್ ಏನಾದರೂ ಚೆನ್ನಾಗಿ ಬಂದರೆ ಆವಾಗ ವಾಚ್ ಟೈಮ್ನ ಬೇಗ ಕಂಪ್ಲೀಟ್ ಮಾಡ್ಕೊಬೋದು. ಇಲ್ಲಾಂದರೆ ನನಗೆ ಎಕ್ಸೈಟಾಗಿ ಒಂದೊಂದು ವೀಡಿಯೋಗೆ ವಾಚ್ ಟೈಮ್ ಬಂದು ನಾಲ್ಕು ಅವರು ಐದು ಅವರು ಈ ಥರ ಬರ್ತಾಯಿತ್ತು ಅಷ್ಟೇ. ಆ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಳ್ಳೋದು ನನಗಂತೂ ತುಂಬಾ ಕಷ್ಟ ಆಗಿತ್ತು. ಸೊ ಆವಾಗಿಂದನೇ ನಾನು ಡಿಸೈಡ್ ಮಾಡಿದ್ದು ಲೈವ್ ಬಂದು ಲೈವಲ್ಲಿ ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಬೇಕು ಅಂತ. ಇನ್ನೂ ಬೇಗ ಕಂಪ್ಲೀಟ್ ಮಾಡ್ಕೊಬೇಕು ಅಂದ್ಬಿಟ್ಟು ಬೇಗ ಬೇಗ ಫೈವ್ ಅವರ್ಸ್ ಈ ಥರ ಕುತ್ಕೊತಾ ಇದ್ದೆ. ಫೈವ್ ಅವರ್ಸು ನಾನು ಯಾವ ಟೈಮಿಗೆ ಕುತ್ಕೊತಾ ಇದ್ದೆ ಅಂದರೆ, ಮಾರ್ನಿಂಗು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ಮೇಲೆ ನನ್ನ ಮಗಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ಇಬ್ಬರೂ ರೆಡಿ ಮಾಡಿ ಕಳಿಸಿ ಆದಮೇಲೆ ಹನ್ನೊಂದು ಗಂಟೆ ಕುತ್ಕೊತಾ ಇದ್ದೆ. ಇನ್ನು ನನ್ನ ಮಗಳು ಸ್ಕೂಲ್ಗೆ ಸ್ಕೂಲ್ ಹತ್ರ ಹೋಗಿ ನಾನೇ ಅವಳನ್ನ ಪಿಕಪ್ ಮಾಡ್ಕೊಂಬರಬೇಕು. ಸೊ ಹಂಗಾಗಿ ನಾಲ್ಕು ಗಂಟೆಗೆ ನಾಲ್ಕೂವರೆ ಹತ್ರ ಸ್ಕೂಲ್ಗೆ ಹೋಗಬೇಕು. ಅದಕ್ಕೆ ನಾನು ಹನ್ನೊಂದು ಗಂಟೆಯಿಂದ ನಾಲ್ಕು ಕಾಲು ಈ ಥರ ಲೈವ್ ಮಾಡ್ಕೊಂಡಿರ್ತಾಯಿದ್ದೆ ಕಂಟಿನ್ಯೂಸ್ಸು. ಆವಾಗೂ ಅಂದರೆ ಸುಮ್ಮನೆ ಏನು ಮಾಡ್ತಾ ಇರಲಿಲ್ಲ, ಬೇರೆ ವರ್ಕು ಮಾಡಿಕೊಂಡು ನಾನು ಲೈವ್ ಮಾಡ್ತಾಯಿದ್ದೆ. ಸೊ ಆ ಥರ ಕಂಟಿನ್ಯೂಸ್ ಲೈವ್ ಮಾಡಿದ್ರೆ ನಿಮಗೆ ವೈರಲ್ ಆಗುತ್ತೆ ಬೇಗ. ಲೈವು ವೈರಲ್ ಆಗಬೇಕು ಅಂದರೆ ಆ ಥರ ಕಂಟಿನ್ಯೂಸ್ ಕುತ್ಕೊಂಡ್ರೆ ಸ್ವಲ್ಪ ವೈರಲ್ ಆಗುತ್ತೆ. ವೈರಲ್ ಆಗೋವರೆಗೂ ಅಷ್ಟೇ ಕಂಟಿನ್ಯೂಸ್ ಕುತ್ಕೊಂಡ್ರೆ ಸಾಕು. ಆಮೇಲೆ ಬೇಕಂದರೆ ಎರಡರಿಂದ ಮೂರು ಅವರ್ ಮಾಡಿಕೊಂಡ್ರೂ ಆಗುತ್ತೆ. ಸೊ ಫೈನಲಿ ವಾಚ್ ಟೈಮ್ನ ಇಲ್ಲಿ ನೋಡಬೇಕು. ಎಲ್ಲರೂ ಹೇಳ್ತಾರೆ ವಾಚ್ ಟೈಮು ಲೆಸ್ ಆಗ್ತಿದೆ ಲೆಸ್ ಆಗ್ತಿದೆ ಅಂತ, ಬಟ್ ಆ ಥರ ಲೆಸ್ ಆಗಲ್ಲ. ನನಗಿದ್ರಲ್ಲಿ ಇವಾಗ ತೋರಿಸ್ತಾ ಇಲ್ಲ, ನಾನು ಇನ್ನೊಂದು ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇಲ್ಲಿ ಈ ಥರ ನಂದು ಇವಾಗ ಚಾನಲ್ ಮೊನಿಟೈಸೇಷನ್ ಆಗಿದೆ ಅಲ್ವಾ, ಸೊ ಅದು ವಾಚ್ ಟೈಮ್ದು ಕಾಣಿಸ್ಕೊಳ್ಳಲ್ಲ. ಅದು ಇಲ್ಲಿ ತ್ರೀ ತೌಸಂಡು ಫೋರ್ ತೌಸಂಡ್ ಅಂತ ಬಂದಿರುತ್ತೆ ಅಲ್ವಾ ನಿಮಗೆ, ತೌಸಂಡು ಸಬ್ಸ್ಕ್ರೈಬರು ಮತ್ತು ಫೋರ್ ತೌಸಂಡ್ ವಾಚ್ ಟೈಮು ಮತ್ತು ಶಾರ್ಟ್ಸ್ ವೀಡಿಯೋದು ಇಷ್ಟು ಅಂದ್ಬಿಟ್ಟು ಅದರಲ್ಲಿ ವಾಚ್ ಟೈಮ್ ಇರುತ್ತೆ ಅಲ್ವಾ, ಅದು ರಿಯಲ್ಲು. ಇಲ್ಲಿ ಬಂದು ನಿಮಗೆ ವಾಚ್ ಟೈಮು ಲೆಸ್ ಆಗಲ್ಲ. ನಿಮಗೆ ಲೆಸ್ ಎಲ್ಲಾಗುತ್ತೆ ಅಂದರೆ ನೋಡಿ ಇಲ್ಲಿ ಇಲ್ಲಿ ವಾಚ್ ಟೈಮ್ ಅವರ್ಸ್ ಅಂತ ಇಲ್ಲಿದೆ ಅಲ್ವಾ, ನಿಮಗೆ ಇಲ್ಲಿ ಮಾತ್ರ ಲೆಸ್ ಆಗಿರುತ್ತೆ. ಮೇಯ್ನು ಇಲ್ಲಿ ಹೋಗಿ ಅರ್ನಲ್ಲಿ ಹೋಗಿ ಕ್ಲಿಕ್ ಮಾಡಿ ನೋಡಿದ್ರೆ ನಿಮಗೆ ವಾಚ್ ಟೈಮು ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಒಂದು ಪಾಯಿಂಟು ಕೂಡ ನಿಮಗೆ ಇಲ್ಲಿ ವಾಚ್ ಟೈಮು ಲೆಸ್ ಆಗಿರಲ್ಲ. ಎಲ್ಲರೂ ಇದನ್ನು ತಪ್ಪು ತಿಳ್ಕೊಂಡಿದ್ದೀರಾ, ಎಲ್ಲಿ ಅನ್ ವಾಚ್ ಟೈಮು ಲೆಸ್ ಆಗ್ತಿದೆ ಲೆಸ್ ಆಗ್ತಿದೆ ಅಂತ. ಜಸ್ಟ್ ನಿಮಗೆ ಇಲ್ಲಿ ಮೇಯ್ನ್ ಡೆಸ್ಕ್ಟಾಪಲ್ಲಿ ತೋರಿಸುತ್ತೆ ಅಲ್ವಾ, ಡೆಸ್ಕ್ಟಾಪಲ್ಲಿ ಮಾತ್ರ ವಾಚ್ ಟೈಮು ಲೆಸ್ ಆಗಿರುತ್ತೆ. ಇನ್ನು ಈ ಕಡೆ ಇಲ್ಲಿ ಅರ್ನಲ್ಲಿ ಹೋಗಿ ನೋಡಿದ್ರೆ ನಿಮ್ಮದು ವಾಚ್ ಟೈಮು ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಬೇಕಂದರೆ ಇದನ್ನು ಎಲ್ಲರೂ ಸ್ಕ್ರೀನ್ಶಾಟ್ ಇಟ್ಕೊಂಡು ಒಂದು ವಾರ ಆದಮೇಲೆ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಅದೇ ವಾಚ್ ಟೈಮ್ ಇರುತ್ತೆ, ಅದರಲ್ಲಿ ಏನೂ ಲೆಸ್ ಆಗಿರಲ್ಲ. ಇನ್ನೇನಾದರೂ ನೀವು ವೀಡಿಯೋ ಮತ್ತು ಲೈವ್ ಏನಾದರೂ ಮಾಡಿದರೆ ಅದು ಅಪ್ಡೇಟ್ ಆಗಿರುತ್ತೆ ಹೊರತು ವಾಚ್ ಟೈಮು ದೇವರಾಣೆ ಲೆಸ್ ಆಗಿರಲ್ಲ. ಎಲ್ಲರೂ ಅದನ್ನು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಹಂಗೆ ತಪ್ಪು ತಿಳ್ಕೊಂಡಿದ್ದೆ. ಸೊ ನನಗೂ ಒಬ್ಬರು ಹೇಳಿದ್ರು ವಾಚ್ ಟೈಮ್ ಬಂದು ಮೇಯ್ನ್ ಡೆಸ್ಕ್ಟಾಪಲ್ಲಿ ತೋರಿಸುತ್ತಲ್ವ, ಅಲ್ಲಿ ಮಾತ್ರ ಲೆಸ್ ಆಗಿರುತ್ತೆ. ಮೇಯ್ನ್ ನಿಮಗೆ ಅಲ್ಲಿ ಸಬ್ಸ್ಕ್ರೈಬರ್ ಎಷ್ಟಾಗಬೇಕು, ವಾಚ್ ಅವರ್ ಎಷ್ಟಾಗಬೇಕು ಅಂತ ತೋರಿಸುತ್ತೆ ಅಲ್ವಾ, ಅಲ್ಲಿ ಏನು ಲೆಸ್ ಆಗಿರಲ್ಲ ಅಂತ ನನಗೂ ಒಬ್ಬರು ತಿಳಿಸಿ ಹೇಳ್ಕೊಟ್ರು. ನಾನು ಇದು ಬೇರೆಯವರು ಈ ಥರ ಲೈವಲ್ಲಿ ತುಂಬ ಜನ ಬಂದು ಹೇಳ್ತಾ ಇರ್ತೀರ, ನಂದು ವಾಚ್ ಟೈಮ್ ಲೆಸ್ ಆಯಿತು, watch hour less ಆಗ್ತಾಯಿದೆ, ವೀಡಿಯೋ ಮಾಡ್ತಾಯಿಲ್ಲ, ಲೈವ್ ಮಾಡ್ತಾಯಿಲ್ಲ ಅದಕ್ಕೆ ಅಂದ್ಬಿಟ್ಟು. ಸೊ ಅದು ಯಾವುದೇ ರೀತಿ ಕಾರಣ ಏನಿರಲ್ಲ. ಲೈವು ಬಿಟ್ಟು ಬಿಟ್ಟು ಮಾಡಿದ್ರೆ ಜನ ಬರೋದು ಕಮ್ಮಿ ಆಗುತ್ತೆ. ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಜನ ಜಾಸ್ತಿ ಜನ ವೈರಲ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಟೈಮ್ ಇಲ್ದಿರ ಯಾವಾಗಂದ್ರೆ ಅವಾಗ ಮಾಡೋದು, ಮತ್ತು ಒಂದು ದಿನ ಬಿಟ್ಟು ಎರಡು ದಿನ ಬಿಟ್ಟು ಲೈವ್ ಮಾಡಿದ್ರೆ ಲೈವು ವೈರಲ್ ಆಗಲ್ಲ, ನಾರ್ಮಲಾಗೇ ಇರುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯಾರಿಗೂ ಕನ್ಫ್ಯೂಷನ್ ಬೇಡ, ಓಕೆನಾ? ವಾಚ್ ಟೈಮು ಬೇರೆ ಬರೀ ಮೈನ್ ಡೆಸ್ಕ್ಟಾಪಲ್ಲಿ ಮಾತ್ರ ವಾಚ್ ಟೈಮು ಲೆಸ್ ಆಗುತ್ತೆ ನಿಮಗೆ. ಈ ಕಡೆ ಬಂದರೆ ಇಲ್ಲಿ ಲೆಸ್ ಆಗಿರಲ್ಲ, ಓಕೆನಾ? ಇದನ್ನು ಎಲ್ಲರೂ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳೋದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಓಕೆನಾ? ಎಲ್ರಿಗೂ ಈ ವಿಡಿಯೋ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ನನಗೆ ತುಂಬ ಜನ ಲೈವಲ್ಲಿ, ತುಂಬ ಜನ ಅನ್ನೋದಕ್ಕಿಂತ ಮುಂಚೆ ನಾನು ಆ ಥರ ಒಂದು ಲೈವಲ್ಲಿ ಹೋಗಿ ತುಂಬ ಜನ ಲೈವಲ್ಲಿ ಹೇಳ್ಕೊಂಡ್ಬಿಟ್ಟಿದ್ದೀನಿ. ಆವಾಗ ಚಾನಲ್ ಮಾನಿಟೈಸೇಷನ್ ಆಗೋಕ್ಕೂ ಮುಂಚೆ ನಂದು ವಾಚ್ ಟೈಮ್ ಲೆಸ್ ಆಗ್ತಾಯಿದೆ ಲೆಸ್ ಆಗ್ತಾಯಿದೆ ಅಂದ್ಬಿಟ್ಟು ನನಗೆ ಆಮೇಲೆ ವಾಚ್ ಟೈಮ್ನ ಎಲ್ಲಿ ಯಾವ ರೀತಿ ನೋಡಬೇಕು ಅಂದ್ಬಿಟ್ಟು ಒಬ್ಬರು ಹೇಳ್ಕೊಟ್ರು. ಅವರು ಹೇಳ್ಕೊಟ್ಟ ಮೇಲಿಂದ ನನಗೆ ಆವಾಗಿಂದ ನಾನು ವಾಚ್ ಟೈಮ್ನು ಅಬ್ಸರ್ವ್ ಮಾಡಿಕೊಂಡೇ ಬರ್ತಾಯಿದ್ದೀನಿ. ನನಗೆಲ್ಲೂ ವಾಚ್ ಟೈಮ್ ಲೆಸ್ ಆಗಿಲ್ಲ, ಬರೀ ಮೈನ್ ಡೆಸ್ಕ್ಟಾಪಲ್ಲಿ ಮಾತ್ರ ವಾಚ್ ಟೈಮ್ ಲೆಸ್ ಆಗ್ತಾಯಿತ್ತು. ಮೇಯ್ನು ಅರ್ನ್ ಆಗೋದೆಲ್ಲ ಟೋಟಲ್ ಸಬ್ಸ್ಕ್ರೈಬರು ತೌಸಂಡ್ ಆಗಬೇಕು, ಆಮೇಲೆ ವಾಚ್ ಟೈಮು ಫೋರ್ ತೌಸಂಡ್ ಆಗಬೇಕು ಅಂತ ಶೋ ಮ ಶೋ ಇರುತ್ತೆ ಅಲ್ವಾ, ಡೀಟೇಲ್ಸ್ ಇರುತ್ತೆ ಅಲ್ವಾ. ನಮಗೆ ಅಲ್ಲಿ correct watch time correct count ಆಗ್ತಾ ಇರುತ್ತೆ, ಅಲ್ಲಿ ಏನೂ ಲೆಸ್ ಆಗಲ್ಲ. ಯಾಕೆ ಲೆಸ್ ಆಗುತ್ತೆ ಹೇಳಿ? ನಾವು ಕಷ್ಟ ಬಿದ್ದು ಮಾಡಿರ್ತೀವಿ ಅಲ್ವಾ, ಸೊ ಅದು ಕೌಂಟ್ ಹಾಗೇ ಇರುತ್ತೆ, ಲೆಸ್ ಆಗಿರಲ್ಲ. ಮತ್ತೆ ನಾವು ಮಾಡಿದ್ದು ಅಲ್ಲಿ ಕೌಂಟ್ ಆಗ್ತಾ ಇರುತ್ತೆ. ನಮಗೆ ವಾಚ್ ಟೈಮ್ ಲೆಸ್ ಆಗೋದು ಬಂದು ಡೆಸ್ಕ್ಟಾಪಲ್ಲಿ ಅಷ್ಟೇ. ಇದು ನೆನಪಿರಲಿ ಎಲ್ರಿಗೂ, ಓಕೆನಾ? ನೀವು ಕಷ್ಟಪಟ್ಟಿರೋದು ಎಲ್ಲೂ, ನೀವು ಕಟ್ ಕಷ್ಟಪಟ್ಟು ಮಾಡಿರೋ ಶ್ರಮ ಎಲ್ಲೂ ವ್ಯರ್ಥ ಆಗಿರಲ್ಲ. ಸೊ ಅದು ನಾರ್ಮ ಮೇಯ್ನ್ ಅರ್ನಿಂಗ್ದು ಎಲ್ಲ ತೋರಿಸುತ್ತೆ ಅಲ್ವಾ, ಅಲ್ಲಿ ನಿಮ್ಮ ವಾಚ್ ಟೈಮು ಕರೆಕ್ಟಾಗಿ ಶೋ ಆಗುತ್ತೆ. ಬೇಕಂದರೆ ಇವತ್ತೇ ಈಗಲೇ ಎಲ್ಲರೂ ಇವಾಗಲೇ ಚೆಕ್ ಮಾಡ್ಕೊಂಡು ನೋಡಿ, ನಿಮಗೆ ಡೆಸ್ಕ್ಟಾಪಲ್ಲಿ ಮಾತ್ರ ವಾಚ್ ಟೈಮ್ ಲೆಸ್ ಆಗಿರುತ್ತೆ. ಇಲ್ಲಿ ಹಿಂದೆ ಬ್ಯಾಕ್ ಎಂಡ್ ಇದರಲ್ಲಿ ತೋರಿಸುತ್ತೆ ಅಲ್ವಾ, ಅಲ್ಲಿ ವಾಚ್ ಟೈಮು ಕರೆಕ್ಟಾಗೇ ಇರುತ್ತೆ, ಅಲ್ಲಿ ಒಂದು ಪಾಯಿಂಟು ಕೂಡ ಲೆಸ್ ಆಗಿರಲ್ಲ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ, ಹಾಗೆ ಉಪಯೋಗ ಕೂಡ ಆಗಿರುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಹಾಗೆ ಹೈಪ್ ಮಾಡೋದನ್ನು ಯಾರೂ ಮರಿಬೇಡಿ. ಪ್ಲೀಸ್ ಹೈಪ್ ಮಾಡಿದ್ರೆ ನನ್ನ ವಿಡಿಯೋ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ರೀಚ್ ಆದರೆ ಏನಿಲ್ಲ, ಜಸ್ಟ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಬೇರೆ ಏನಾದರೂ ಮಾಹಿತಿ ಬೇಕು ಅಂದರೆ ನನಗೂ ಎಲ್ಲ ಗೊತ್ತು ಅಂತ ನಾನು ಹೇಳ್ತಾ ಇಲ್ಲ, ನನಗೆ ಗೊತ್ತಿರೋ ಅಷ್ಟು ಗೊತ್ತಿಲ್ದಲೇ ಇರೋರಿಗೆ ತಿಳಿಸೋ ಅಂಥ ಒಂದು ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಗಳ ಸಪೋರ್ಟು ಬೇಕು ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಹೆಚ್ಚಿನ ವೀಡಿಯೋಗೋಸ್ಕರ ನನ್ನ ನೆನೆಸ್ಕೊತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Till then, take care, bye, love you all.